ಮಹಿಳೆಯರು ದಿನಬಳಕೆ ವಸ್ತುಗಳ ತಯಾರಿಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸ್ವಾವಲಂಬಿಯಾಗಬೇಕೆಂದು ಪೊಮ್ಮಕ್ಕಳ ಕೂಟದ ಅಧ್ಯಕ್ಷೆ ಬಡ್ಡೀರ ನಳಿನಿ ಪೂವಯ್ಯ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಚೇರಂಬಾಣೆ ಬೆಂಗನಾಡು ಕೊಡವ ಸಮಾಜದಲ್ಲಿ ಪೊಮ್ಮಕ್ಕಳ ಕೂಟವು ಮಹಿಳೆಯರಿಗಾಗಿ ಏರ್ಪಡಿಸಿದ್ದ ಗೃಹ ಬಳಕೆ ವಸ್ತುಗಳ ತಯಾರಿ ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವಿವಿಧ ಸಂಸ್ಥೆಗಳು ಮಹಿಳೆಯರ ಅಭಿವೃದ್ಧಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇವೆ. ಮಹಿಳೆಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಆರ್ಥಿಕವಾಗಿ ಸಬಲರಾಗಬೇಕೆಂದರು. ಕೊಡವ ಸಮಾಜದ ಸಭಾಂಗಣದಲ್ಲಿ ಮಹಿಳೆಯರಿಗಾಗಿ ಆಯೋಜಿಸಲಾಗಿದ್ದ ಪ್ರಾತ್ಯಕ್ಷಿಕೆಯಲ್ಲಿ ಬಾಳೆದಿಂಡು, ನಿಂಬೆಹಣ್ಣು, ಕಾಳುಮೆಣಸು, ಶುಂಠಿ, ಕ್ಯಾರೆಟ್, ಮಾವಿನ ಮಿಡಿ, ಹಲಸಿನ ಮಿಡಿ ಇತ್ಯಾದಿಗಳಿಂದ ವರ್ಷಾನುಗಟ್ಟಲೆ ಸಂರಕ್ಷಿಸಿ ಇಡಬಹುದಾದ ವಿವಿಧ ಬಗೆಯ ಜಾಮ್ ತಯಾರಿಸುವ ಪ್ರಾತ್ಯಕ್ಷಿಕೆಯನ್ನು ನಡೆಸಲಾಯಿತು. ಪಟ್ರಪಂಡ ಡಿಂಪಲ್ ಅಯ್ಯಪ್ಪ ಕಾರ್ಯಾಗಾರದ ಪ್ರಾತ್ಯಕ್ಷಿಕೆಯನ್ನು ನೀಡಿದರು. ವೈವಿಧ್ಯಮಯ ತಿನಿಸುಗಳ ತಯಾರಿಕೆಯ ಬಗ್ಗೆ ಮಾಹಿತಿಯನ್ನ ನೀಡಿದರು. ಕಾರ್ಯಾಗಾರದಲ್ಲಿ ಕುಂಚಟ್ಟಿರ ಶಿಲ್ಪ, ಕಾರ್ಯದರ್ಶಿ ಪಟ್ಟಮಾಡ ಜಯಂತಿ ಚಂಗಪ್ಪ, ತೇಲಪಂಡ ಸುನೀತಾ, ಪೊಮ್ಮಕ್ಕಳ ಕೂಟದ ನಿರ್ದೇಶಕರು, ಸದಸ್ಯರು ಪಾಲ್ಗೊಂಡಿದ್ದರು. KODAGU CHANNEL news, Dugala Sadananda, Napoklu.
So ಇದು ನಿಂಗೆ ಚಂದ ಮಾಡೋದು ನಾವು two and half litres half K G
ಹಾ.
ಸೊ ಇದು ಚಾಯ್ತ ಕೊಚ್ಚಿತ್ತು. ಇದು ಆಕ್ಚುಲಿ ಫುಲ್ ಕೋಲ್ಡ್ ಆಂಡು ಕೂಲ್ ಅನ್ನಪಿಂಜ ಮಾತ್ರ ನಂಗೆ ಬಾಟಲ್ಗೆ ಅದನ್ನ ಫಿಲ್ ಮಾಡೋಕಯ್ಯೋ. ಅದನ್ನ ನಿಮಗೆ ನಿಂಗೆ ಎಂತೆಲ್ಲ ಮಾಡ್ಬೇಡ ಇದು ಬ್ರೈ ಬ್ರೈನ್ ಸೊಲ್ಯೂಷನ್ಗೆ ಲೈಕ್ ಎಂತ ಪೆಪ್ಪರ್ ನಲ್ಲ ಮಳಗ ಫುಲ್ ಅದನ್ನ ಹಿರಿಯ ಟೈಪ್ ಅದು ಮಾಡಲು ಇರಿಂಜಿತ್ತು ಪಿಂಜ ಇದು what is it, gooseberry, garlic, ಶುಂಠಿ, ಕ್ಯಾರೆಟ್, ಎನಿಥಿಂಗ್, ಗ್ರೀನ್ ಚಿಲ್ಲಿ, ಚಕ್ಕೆ, ಬೈಂಬಲ ಇಪ್ಪಕ ಬೈಂಬಲ ಅದೆಲ್ಲ ಫೈವ್ ಇಯರ್ಸ್ ಕತ್ ಮಾಂಗೆ ಮಾಂಗೆ ಮಾಡಲು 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 ಫೈವ್ ಇಯರ್ಸ್ ಕತ್ನೆಕ್ ಮಾಡು.
ಒತ್ತು. ಓ, ಇದಂಗೆ ಇಟ್ಟು ಬೆಪ್ಪು. ಪ್ರಿಸರ್ವ್ ಮಾಡಿ ಇದಂಗೆ ಇಟ್ಟು ಬೆಪ್ಪು, ಈ ವಾಟರ್ ಇಟ್ಟು ಬೆಪ್ಪು.
ಬಟ್ ಎಂತ ಯೂಸ್ ಮಾಡೋ ನಿಂಗ ಓರ್ ದಿನ ಮಿನ್ಯನೆ ಅದನ್ನ ವಾಶ್ ಮಾಡಿರೋಂಜ ಅದನ್ನ ನಿಂಗ ಡ್ರೈ ಆಂಡು ಏನಂಗ ಅನ್ಚಂಗೆ ಅದು ಪಚ್ಚೆ ಅದು ಪಾಳಾಯಿ ಪೋಪ, ನೀರು ನೀರನ್ನೇ ಪಾಳಾಯಿ ಪೋಪ. ಸೊ ಓರ್ ದಿನ ಮಿನ್ಯನೆ ಅದನ್ನ ನಿಂಗ ಡ್ರೈ, I mean wash ಮಾಡಿದ್ದು ಡ್ರೈ ಮಾಡಿದ್ದು ನೆಕ್ಸ್ಟ್ ಡೇ ಈ ಥರ ಮಾಡ್ಚೆ ಹಚ್ಚಿ. ಸೊ ಇದು ಬಾಯ್ಲ್ ಆಯಂಡ್ ಈ ಕಡೆ ಇದು ಬಾಯ್ಲ್ ಆಯ್ತು, ಇದು ಕೂಲ್ ಆಂಡು ಆ ಕಡೆಗೆ ನಾನು ನಿಂಗಕ್ಕೆ ಆಪಲ್ ಸಿರಪ್ ನಾನು ಕಾಟಿತಪ್ಪಿ. ಸೊ ಆಪಲ್ ಸಿರಪ್ ಏನಂಗೆ ಯೂಸ್ ಮಾಡೋ ಅನ್ಸಂಗಿ ಆಪಲ್ ಸಿರಪ್ ನಿಂಗೆ ಏದೆಲ್ಲ ಜಾಮ್ಸ್ ಮನೇಲಿ ಯೂಸ್ ಮಾಡಿದ್ರೆ ಅದನ್ನೆಲ್ಲ ಇದರ ಪೆಕ್ಟಿನ್ ರನ್ನಕ್ಕೆ. ಸೊ ನಿಂಗೆ ಜಾಮ್ ಯೂಸ್ ಮಾಡೋಕಪ್ಪಕ ಈ ಆಪಲ್ ಸಿರಪ್ನ ಯೂಸ್ ಮಾಡ್ಸಂಗಿ. ಸೊ ನಿಂಗೆ ಕಲರ್ಗೆ ಪೆಕ್ಟಿನ್ ಉಳ್ಳಂಗ ಅದು ಬ್ರೌನ್ ಕಲರ್ ಚೆನ್ನಾಗಿ ಜಾಮ್ರ ಕಲರ್ ಇದಪ್ಪ, ಥಿಕ್ನೆಸ್ ಬಪ್ಪ. ಸೊ ಸೊ ನಾನು ಅದನ್ನ ಆಪಲ್ ಸಿರಪ್ ಏನಾನ ಮಾಡೋ ನಿಂಗೆ ಕಾಟಿದ್ದೆ.